ಅಲ್ಲ ಕಣವ, ನೀನ್ ಯಾಕವ ಹೋಗ್ಬೇಕು ಅಂದ್ರೆ?
ಇವರೆಲ್ಲೋ ಅನ್ಯ ನೀರು ಇಲ್ದಂಗೆ ಕಾಡು ಪ್ರಾಣಿಗಳ ಮಧ್ಯೆ ಒದ್ದಾಡ್ತಿರ್ಬೇಕಾದ್ರೆ ನಂಗೆ ನೆಮ್ಮದಿಯಾಗಿ ಇರಕ್ಕಾಗ್ಲಿಲ್ಲ ಮಾವಯ್ಯ. ಎಲ್ಲಿ ಅವ್ರಿಗೇನು ಆಗೋಗೋದು ಅಂತ ಪ್ರಾಣ ಹೆದರಿಕೆ ಆಗೋಯ್ತು. ಅದ್ರಲ್ಲೂ ಅವ್ರ ಗಡಿಯಾರ ಸಿಕ್ಬಿಟ್ರಂತೂ ಒಂದ್ಸಲ ನನ್ ಜೀವನೇ ಹೋದಂಗಾಯ್ತು ಮಾವಯ್ಯ. ಎಲ್ಲೋ ಒಂದ್ಸಲ ನನ್ ಗಂಡನ್ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ ಭಯ ಶುರುವಾಗೋಯ್ತು. ಇಬ್ರು ಹೋದ್ರು ಊರ್ ಮೇಲೆ ಅಂತ ತೀರ್ಮಾನ ಮಾಡಿ ಅವ್ರ ಯಾರ ಮೇಲೆ ಭಾರ ಹಾಕಿ ಹೊರ್ಟೋಗ್ಬಿಟ್ಟೆ.
Hi Prakashadarshana, hi friend, ನಮ್ಮ ಹೊಸ ಒಂದು ಚಾನಲ್ಗೆ, ಸಾರಿ, ಯಾರಾದರೂ ಹೊಸೊಬ್ಬರೇನಾದರೂ ನಮ್ಮ ಈ ಲೈವ್ ನೋಡ್ತಾ ಇದ್ದರೆ ಈಗಲೇ ಹೋಗಿ ನಮ್ಮ Prakashadarshana ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು.
ಏಳು ಜೀವ ಕಣ. ಅದು ಹೆಚ್ಚು ಕಮ್ಮಿ ಆಗಿದೆ.
ಮತ್ತು ಹೇಗಿದ್ದೀರಾ ಗೆಳೆಯರೇ?
ಹೆಂಗವ? ಹೆಂಗ ಹೋಗಿ ಅತ್ತಮ್ಮ ಕರ್ಕ ಬಂದ್ವಲ್ಲ ಬಿಡು ಮಾವಯ್ಯ. ಅತ್ಯಮ್ಮ, ನಿಜವಾಗ್ಲೂ ನೀನ್ ಪುರೇಸಿ ಬಾಯಲ್ಲಿ ಆಶೀರ್ವಾದನೆ. ಇವತ್ತು ಅಣ್ತಮ್ಮನ್ನ ವಾಪಸ್ ಕರ್ಕ ಬಂದಿದ್ದು. ಅತ್ತಮ್ಮ, ಇವಾಗ ನಮ್ಗೆಲ್ಲರಿಗೂ ಜೀವ ಬಂತು.
ತಾತ, ನಿಮ್ಗೇನು ಆಗಿಲ್ಲ ತಾನೇ?
ಇಲ್ಲ ಕಣವ.
ನಾನ್ ನೋಡ್ತಿದ್ರೆ ಸಣ್ಣ ಪುಟ್ಟ ಗಾಯ ಆಗಿರಂಗವೆ.
ಅದು ಸಣ್ಣ ಪುಟ್ಟ ಗಾಯಗಳಾಗವೆ, ಆಗುತ್ತೆ ಬಿಡವ. ಹೆಂಗೋ ನಿನ್ಗೇನೋ ಆಗಿಲ್ಲ ಆಗಂಗ.
ಇಲ್ಲ ಮಾವಯ್ಯ, ನನ್ಗೆಲ್ಲೂ
Hi V K informer sir, thank you sir ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ.
ಅಂದ್ರೆ ಅದ್ಯಾವ ಭಯ ಇಲ್ಲ, ಏನೂ ಆಗಿಲ್ಲ.
ಹಾಯ್ ಸರ್, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ವಿ ಕೆ ಇನ್ಫಾರ್ಮರ್ ಅವರೇ. ಮೊದಲನೇ ಸಲ ನೀವೇ ನನ್ನ ಲೈವ್ಗೆ ಬರ್ತಿದ್ದದ್ದು, thank you sir. ಇವತ್ತು ತುಂಬ ದಿನ ನಾನು ಸರಿಯಾಗಿ ನಿಮ್ಮನ್ನು ನೋಡದೆ ಆಯಿತು, ಇವತ್ತು ಬಂದಿದ್ದೀರಾ ಲೈವ್ಗೆ. ಮೊದಲನೇ ಸಲ ನಾನು ಲೈವ್ ಮಾಡಬೇಕಾದ್ರೆ ನೀವೇ ನನ್ನ ಲೈವ್ಗೆ ಬರ್ತಿದ್ದದ್ದು ಸರ್, thank you sir. ಹೇಗೆ ನಡೀತಾ ಇದೆ ಹೇಳಿ ನಿಮ್ಮ ಒಂದು ಚಾನಲ್? ಲೈವ್ ಮಾಡ್ತಾ ಇದ್ದೀರಾ, ಎಷ್ಟೊತ್ತಿಗೆ ಮಾಡ್ತೀರಾ ಲೈವ್ ಮಾಡಿದರೆ? ಲೈವ್ಗೆ ಹೇಗೆ ಜನ ಬರ್ತಾರಾ? ಹೇಗಿದ್ದೀರಾ ಸರ್? ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಹೇಗಿದ್ದೀರಾ ಮಾತಾಡಿ.
ನನ್ ಮಗನ್ ಮಾತ್ರ ಅಲ್ಲ.
ಹೇಗಿದ್ದೀರಾ ಈ ಕೆ ಇನ್ಫಾರ್ಮ್ ಅವರೇ, ಹೇಗಿದ್ದೀರಾ? ಇದ್ದೀರಾ ಮಾತಾಡಿ.
ಮಾತಾಡಿ ಸರ್, ಹೇಗಿದ್ದೀರಾ? Thank you. ಯಾರು ಲೈಕ್ ಕೊಟ್ಟದ್ದು ಗೊತ್ತಾಗ್ತಾ ಇಲ್ಲ ನನಗೆ. Thank you ನನಗೆ ಲೈಕ್ ಕೊಟ್ಟವರಿಗೆ ಈ ಲೈವಿಗೆ. ವಿ ಕೆ ಇನ್ಫಾರ್ಮ್ ಅವರು ಹೋದ್ರಾ? ಹೋದ್ರು ಅಂತ ಅನಿಸ್ತಾ ಇದೆ. ಹದಿಮೂರು ಜನ ಹೈಡಲ್ಲಿದ್ದೀರಾ. ಹೈಡಲ್ಲಿರುವಂಥ ಗೆಳೆಯರೇ, ಬಂದು ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿ, ಮತ್ತು ನಿಮ್ಮ ಕೆಲಸದಲ್ಲಿ ಹೋಗಿ ಸ್ವಲ್ಪ ಮಾತಾಡಿ ಹೋಗಿ. ಫ್ರೀ ಇದ್ದರೆ ಬಂದು ಮಾತಾಡಿ, ಬ್ಯುಸಿ ಇದ್ದರೆ ಹೋಗಿ. ಮತ್ತು ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ಯಾರ್ದೋ ಕಾಲ್ ಬರ್ತಾ ಇದೆ ನನಗೆ.